ಎಲ್ರಿಗೂ ನಮಸ್ಕಾರ. ice cream ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ. ಮತ್ತು ಈ ಬೇಸಿಗೆ ಕಾಲಕ್ಕೆ ice cream ಅಂದರೆ ಪಂಚಪ್ರಾಣ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಯಾವ ಟೈಮಲ್ಲಾದರೂ ಮಕ್ಕಳು ice cream ಕೇಳ್ತವೆ. ಹಾಗಾಗಿ ಒಂದು ಐಸ್ ಕ್ರೀಮ್ ರೆಸಿಪಿಯೊಂದಿಗೆ ಬಂದಿದ್ದೀನಿ ಇವತ್ತು. ತುಂಬಾ ಹೆಲ್ದಿಯಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುವಂತಹ fruit icecream ಇದು. ಮಸ್ಕ್ ಮಿಲನ್ನಿಂದ ಮಾಡ್ತಾಯಿದ್ದೀನಿ ಐಸ್ ಕ್ರೀಮನ್ನು. ಹೊರಗಡೆಯಿಂದ ಪ್ರಿಸರ್ವೇಟಿವ್ ಹಾಕಿರೋ ice cream ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಈ ಥರ ice cream kulfiನ ಮಾಡ್ಕೊಂಡು ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತುಂಬ ರುಚಿಯಾಗಿ ಕೂಡ ಇರುತ್ತೆ. ಒಂದು ದಪ್ಪ ತಳದ ಪಾತ್ರೆನ ತಗೊಂಡು ಅದಕ್ಕೆ ಅರ್ಧ ಲೀಟರ್ನಷ್ಟು ಹಾಲನ್ನು ಸೇರಿಸ್ತಾ ಇದ್ದೀನಿ. ಕೆನೆ ಭರಿತ ಹಾಲನ್ನು ಯೂಸ್ ಮಾಡಿ, ಆದಷ್ಟು ಗಟ್ಟಿ ಹಾಲನ್ನು ಯೂಸ್ ಮಾಡಿದ್ರೆ ಇದು ಚೆನ್ನಾಗಿ ಕ್ರೀಮಿಯಾಗಿ ಬರುತ್ತೆ. ಮತ್ತು ಇದಕ್ಕೆ ಒಂದು ಕಪ್ನಷ್ಟು ಹಾಲಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ, ಮಿಲ್ಕ್ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ನಂತರ ಅದೇ ಒಂದು ಕಪ್ನಷ್ಟು ಸಕ್ಕರೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಲಿನ ಪುಡಿ ಮತ್ತು ಸಕ್ಕರೆ ಎರಡು ಈಕ್ವಲ್ ಕ್ವಾಂಟಿಟಿಯಲ್ಲಿ ಇದ್ದರೆ ಕರೆಕ್ಟಾಗಿ ಬರುತ್ತೆ. ನಂತರ ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಆಗೋ ಥರ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಹಾಲಿನ ಪುಡಿಯಲ್ಲಿರುವಂತಹ ಗಂಟು ಗಂಟು ಹಾಗೆ ಇರಬಾರ್ದು, ಪೂರ್ತಿಯಾಗಿ ಹೋಗೋ ತನಕ ಈ ಥರ ನೀಟಾಗಿ ಕಲಿಸ್ಕೊಳ್ಳಿ. ನಂತರ ಇದಕ್ಕೆ ಚೀಟಿಕೆ ಆಗುವಷ್ಟು ಕೇಸರಿಯನ್ನು ಸೇರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಕೇಸರಿ ಒಳ್ಳೆ ಕ್ವಾಲಿಟಿದನ್ನು ತೊಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ಫ್ಲೇವರ್ ಬಿಟ್ಕೊಳ್ಳಲ್ಲ. ನಂತರ 7ರಿಂದ 8 ಏಲಕ್ಕಿನ ಈ ಥರ ಕುಟ್ಕೊಂಡು ಅಥವಾ ಜಜ್ಜಿಕೊಂಡು ಇದಕ್ಕೆ ಸೇರಿಸ್ಕೋಬೇಕು. ನಂತರ ಚೆನ್ನಾಗಿ ಮತ್ತೆ ಕಲಿಸ್ಕೊಳ್ಳಿ. ಈ ಸಕ್ಕರೆ ಎಲ್ಲ ಕರಗಿರೋ ಟೈಮಲ್ಲಿ ಬಾಣಲಿನ ಒಲೆ ಮೇಲೆ ಇಟ್ಟು ಈ ಥರ ಕೈ ಆಡಿಸೋಕ್ಕೆ ಸ್ಟಾರ್ಟ್ ಮಾಡಬೇಕು. ಕೈ ಬಿಡದೆ ಕಲಿಸ್ತಾ ಇರಬೇಕು. ನಂತರ ಇನ್ನೊಂದು ಕಡೆ ಬಾದಾಮಿನ ನೆನೆಯೋಕೆ ಇಟ್ಟಿದ್ದೆ ನಾನು. ಬಾದಾಮಿಯನ್ನು ಸಿಪ್ಪೆಯನ್ನು ಬಿಡಿಸ್ಕೊಂಡ್ಬಿಟ್ಟು ಇದಕ್ಕೆ ರುಬ್ಲಿಕ್ಕಿದೆ. ಒಂದು ಅರ್ಧ ಗಂಟೆ ಬಿಸಿನೀರಲ್ಲಿ ನೆನೆಸಿ ರೆಡಿ ಮಾಡಿಟ್ಕೊಂಡಿದ್ದೆ. ನಂತರ ಸಿಪ್ಪೆನೆಲ್ಲ ತೆಕ್ಕೊಂಬಿಟ್ಟು ಅದನ್ನು ನುಣ್ಣಗೆ ರುಬ್ಕೊಳ್ಳಿ. ಇದಕ್ಕೆ ಬೇಕಾದರೆ ಗೋಡಂಬಿನೂ ಕೂಡ ಸೇರಿಸ್ಕೋಬೋದು. ಸಕ್ಕರೆ ಬದಲೇ ನಾವು ಅದಕ್ಕೆ ಖರ್ಜೂರವನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಾದರೆ ಸಕ್ಕರೆನ ಯೂಸ್ ಮಾಡಿದ್ದೀನಿ. ನಂತರ ಕುದೀತಿರುವಂತಹ ಹಾಲಿಗೆ ಈ ಮಿಶ್ರಣನ ಸೇರಿಸ್ಕೊಂಬಿಟ್ಟು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು.
ಈ ಪ್ರೊಸೆಸ್ ಒಂದು 10 ನಿಮಿಷ ಏನಾದರೂ ಬೇಕಾಗುತ್ತೆ. ಅದು ಕ್ವಾಂಟಿಟಿಯಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ ಮತ್ತು ಗಟ್ಟಿ ಬರುತ್ತೆ. ಅಲ್ಲಿ ತನಕ ನಾವು ಈ ಥರ ನಿಧಾನಕ್ಕೆ ಕಲಿಸ್ಕೋಬೇಕು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತವೆ. ನೋಡಿ, ಈ ಥರ ಚೆನ್ನಾಗಿ ಕುದೀತಾ ಇದೆ. ಕುದ್ದು ಕುದ್ದು ಕಡಿಮೆ ಆಗುತ್ತೆ. ಒಂದು 10 ನಿಮಿಷದ ನಂತರ ನೋಡಿ, ಈ ಥರ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇಷ್ಟು ಗಟ್ಟಿ ಕನ್ಸಿಸ್ಟೆನ್ಸಿ ಬಂದರೆ ಕರೆಕ್ಟಾಗಿದೆ ಅಂತ ಅರ್ಥ. ಈ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡಿ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಇನ್ನೊಂದು ಕಡೆ ಮಸ್ಕ್ ಮಿಲನನ್ನು ತಗೊಂಡು ಅದನ್ನು ಕಟ್ ಮಾಡ್ಕೊಳ್ಳಿಕ್ಕಿದೆ. ನೋಡಿ ಹೇಗೆ ಅಂತ. ಮೇಲ್ಗಡೆ ಅಷ್ಟೇ ಕಟ್ ಮಾಡ್ಕೋಬೇಕು, ಒಳಗಡೆ ತಿರುಳು ತನಕ ಕಟ್ ಮಾಡ್ಕೋಬಾರ್ದು. ಯಾಕೆಂದರೆ ಆ ಕ್ಯಾಪ್ ಥರ ಅದನ್ನು ಮುಚ್ಚಿ ಅದನ್ನು ಫ್ರೀಝರಲ್ಲಿ ಇಡಲಿಕ್ಕಿದೆ. ಈ ಥರ ಕಟ್ ಮಾಡ್ಕೊಳ್ಳಿ. ನಂತರ ಒಳಗಡೆ ಇರುವಂತಹ ಬೀಜನೆಲ್ಲ ತೆಕ್ಕೊಂಬಿಡಬೇಕು. ಒಂದು ಸ್ಪೂನ್ ಸಹಾಯದಿಂದ ತೆಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಅದು ಚೆನ್ನಾಗಿ ಹಣ್ಣಾಗಿದ್ದರೆ ಮಾತ್ರ ಈ ಥರ ಮಾಡೋಕ್ಕೆ ಸಾಧ್ಯ, ಗಟ್ಟಿಯಾಗಿದ್ದರೆ ಅದು ಬರೋದಿಲ್ಲ ಚೆನ್ನಾಗಿ. ನಂತರ ಈ ಥರ ಚೆನ್ನಾಗಿ ಎಲ್ಲ ತೆಕ್ಕೊಂಡ ನಂತರ ಒಂದು ಲೋಟದಲ್ಲಿ ನೀರನ್ನು ಹಾಕ್ಕೊಂಡು ಈ ಥರ ಬ್ಯಾಲೆನ್ಸ್ ಆಗಲಿ ಅಂತ ಹಾಕಿ ಇಟ್ಟಿರೋದು ನಾನು. ನಂತರ ಅದನ್ನು ನೋಡಿಕೊಂಡು ಎಷ್ಟು ಹಿಡಿಸುತ್ತೋ ಅಷ್ಟು ಈ kulfi ಮಿಶ್ರಣನ ಅದರೊಳಗಡೆ ಫಿಲ್ ಮಾಡಬೇಕು. ಪೂರ್ತಿ ತಣ್ಣಗಾದ ಮೇಲೆ ಹಾಕಿ, ಇಲ್ಲ ಅಂದರೆ ಅದು ಒಳಗಡೆಯಿಂದ ಒಂಥರ ಬೇರೆ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಪೂರ್ತಿ ತಣ್ಣಗಾದ ಮೇಲೆ ಮಾತ್ರ ಈ ಥರ ಮಾಡೋಕ್ಕೆ ಸಾಧ್ಯ, ರುಚಿ ಕೂಡ ಚೆನ್ನಾಗಿ ಬರುತ್ತೆ. ನಂತರ ಒಂದು ಟೂತ್ ಪಿಕ್ ಅಥವಾ ಯಾವುದಾದ್ರು ಕಡ್ಡಿ ಸಹಾಯದಿಂದ ಅದೆರಡನ್ನು ಈ ಥರ ಕೂಡಿಸ್ಕೊಳ್ಳಿ. ನಂತರ ಇದನ್ನು ಫ್ರೀಝರಲ್ಲಿ ಓವರ್ ನೈಟ್ ಗಟ್ಟಿಯಾಗೋದಕ್ಕೆ ಬಿಟ್ಬಿಡಿ, ಸೆಟ್ ಆಗುತ್ತೆ ಚೆನ್ನಾಗಿ. ನೆಕ್ಸ್ಟ್ ಡೇ ಈ ಥರ ಆಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಸೆಟ್ಟಾಗಿದೆ ಅಂತ. ನಂತರ ಈ ಕ್ಯಾಪನ್ನು ಓಪನ್ ಮಾಡಿ ನೋಡಿ, ಈ ಥರ ಸೆಟ್ಟಾಗಿರುತ್ತೆ.
ಆಮೇಲೆ ಹೊರಗಡೆ ಸಿಪ್ಪೆನೆಲ್ಲ ತಕ್ಕೊಂಬಿಡಬೇಕು, ಒಳಗಡೆ ಪಲ್ಪನ್ನು ಮಾತ್ರ ಬಿಡಬೇಕು. ಈ ಥರ ಪೀಲರಲ್ಲಿ ಇದನ್ನು ತೆಗಿಲಿಕ್ಕೆ ಬಂದಿಲ್ಲ ನನಗೆ, ಚಾಕುನಲ್ಲಿ ಇದನ್ನು ಈ ಥರ ರಿಮೂವ್ ಮಾಡಿದೆ ನಾನು. ತುಂಬ ಗಟ್ಟಿಯಾಗಿರುತ್ತೆ, ನಿಧಾನಕ್ಕೆ ಸಿಪ್ಪೆನೆಲ್ಲ ತಕ್ಕೊಂಬಿಡಬೇಕು. ಒಳಗಡೆ ಫಿಲ್ ಮಾಡಿರುವಂತಹ kulfi ಮಿಶ್ರಣ ಇದೆಯಲ್ಲ, ಅದು ಹೆಚ್ಚು ಉಳಿದಿದ್ದರೆ ಅದನ್ನು ನಾವು ಲೋಟಕ್ಕೆ ಹಾಕಿ kulfi ಥರ ಬೇಕಾದರೂ ಮಾಡ್ಕೋಬೋದು, ಅಥವಾ kulfi mould, ice cream mould ಯಾವುದಕ್ಕೆ ಬೇಕಾದರೂ ಹಾಕ್ಕೋಬೋದು. ಇಲ್ಲಾಂದರೆ ಒಂದು ಡಬ್ಬಿಗೆ ಹಾಕಿ ಅದನ್ನು ಫ್ರೀಸ್ ಮಾಡಿ ಐಸ್ ಕ್ರೀಮ್ ಥರ ಬೇಕಾದರೂ ಯೂಸ್ ಮಾಡ್ಬೋದು. ಈ ಥರ ಸಿಪ್ಪೆನೆಲ್ಲ ತಕ್ಕೊಂಬಿಟ್ಟು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಈ ಥರ ನಾನು ಕಟ್ ಮಾಡಿ ಸರ್ವ್ ಮಾಡಿದೆ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗಿತ್ತು. ನನ್ನ ರೆಸಿಪಿಗಳು ಇಷ್ಟ ಆದರೆ ದಯವಿಟ್ಟು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.